ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಕ್ಫ್ ಆಸ್ತಿದಲ್ಲಿ ದೇವಸ್ಥಾನ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನು ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದ್ ನೋಟಿಸ್ ನಾನು ಏನಂದ್ರೆ ಅಶೋಕ್ ಸರ್ ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾವ್ ಹೇಳಿದ್ದೀವಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಧೈರ್ಯ ನೋಟಿಸ್ ಕೊಡಕ್ಕೆ? 400 ವರ್ಷ ಇತಿಹಾಸ ಇರೋದು, 400 ವರ್ಷ ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು. ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು 110 ವರ್ಷ ಇದೆ.
ದೇವಸ್ಥಾನ ಅದ್ ಹೇಳಿದ್ರಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು ಫಾರೆಸ್ಟ್ ಲ್ಯಾಂಡ್, ಒಂದ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
50ಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ಕಾಂಪೌಂಡ್ ನೀವು ನೋಡಿ, ಹೇಳಿದ ತಕ್ಷಣ ಯಾವುದು ಹೋಗಲ್ಲ, ಕಾನೂನು ಕಾನೂನೇ, ನೋಟಿಸ್ ನೋಟಿಸೇ.
ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟ್ ಟೈಮ್ ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ, ಯಾರನ್ನ ಒಪ್ಪಾಸಿದ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು ಮುಟ್ಟಕ್ ಹೋಗಲ್ಲ, ಅದನ್ನ ಮುಟ್ಟಕ್ ಹೋಗಲ್ಲ, ಅದು ನಾವು ಮುಟ್ಟಕ್ ಹೋಗಲ್ಲ.
ಎಲ್ಲ ದಾಖಲೆಗಳು ಸುಳ್ಳು ಸುಳ್ಳು ಹೇಳ್ತೀರ ನಾವೆಲ್ಲ. ದಾಖಲೆ ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ?
ಅಲ್ಲ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾರೆ, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ಕೊಡ್ತಾ ಇದ್ದೀನಿ.
ನನಗೇನ ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಮೈಸೂರಲ್ಲಿ ಚಾಮುಂಡೇಶ್ವರಿ,
ಇನ್ನು
ಅಶೋಕ್, ಈಗ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದರಲ್ಲಿ 110 ಮನೆ ಕೊಟ್ಟಿದ್ದಾರೆ, ಸುತ್ತಾ ಇದ್ದಾರೆ ದಿನ ಅವರು. ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ?
ಒಂದು ವೇಳೆ ಕೂತ್ಕೊಳ್ಳಿ ಅಶೋಕ್, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಶ್ವತ್ಥನಾರಾಯಣ.
ನಮಗೇನಂತ ಹೇಳಿಲ್ಲ ಸ್ಪಷ್ಟವಾಗಿ.
ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಗೊಳ್ಳದೆ ಹೋದರೆ ತಗೊಳ್ತೀವಿ, ನಂಬರ್ 1. ನಂಬರ್ 2, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ,
ಅಲ್ಲ, ವಾಪಸ್ ತಗೊಳ್ಳೋದನ್ನಕ ಅವ್ರದ್ದು ಅಲ್ಲ ಇಲ್ಲ ಸರ್ ಅದು.
ಅದು ದೇವಸ್ಥಾನದ ಕಿತ್ಕೊಳಕ್ ಹೋಗಲ್ಲ. I am making it very very clear, ಕಿತ್ಕೊಳಕ್ ಹೋಗಲ್ಲ. ಒಂದ್ ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ, ಈಗ ನೋಟಿಸ್ ಈಗಾಗಲೇ ಅವ್ರು ಹೇಳಿದ್ದಾರೆ, ಕೂತ್ಕೊಳ್ಳಿ ಪ್ಲೀಸ್.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ನೋಟಿಸ್ ವಾಪಸ್ ತಗೊಳೋದು ಪ್ರಶ್ನೆ ಅಲ್ಲ.
ನೀವು ಯಾಕೆ ನೋಟಿಸ್ ಕೊಟ್ರಿ ಹಾಗಾದ್ರೆ?
ತಾವು ಹೇಳಿದ್ ಸರಿ ಇದೆ, ಅವತ್ತಿಂದನೂ ಹೇಳ್ತಾ ಇದ್ದೀರಿ. ಈಗ ಏನಂದ್ರೆ ಫಾರ್ಮ್ ನಂಬರ್ RTC ನಲ್ಲಿ ಕಾಲಂ ನಂಬರ್ 9ರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ, ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು.
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ನೋಡ ಓದಪ್ಪ, 2014ರಲ್ಲಿ ಅವರ ಮ್ಯಾನಿಫೆಸ್ಟೋ ಓದಪ್ಪ.
ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನ ಅದನ್ನ.
2014 ಮ್ಯಾನಿಫೆಸ್ಟೋ
ದೇವಸ್ಥಾನದ
ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಪ್ರಾಪರ್ಟಿ ವಾಪಸ್ ತಗೋತೀವಿ.
ಕಾಲಂ ನಂಬರ್ 9ರಲ್ಲಿ ಇರುವಂತದನ್ನ ತೆಗೆದು ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ಒಂದೇ ನಿಮಿಷ
ಸುಪ್ರೀಂ ಈಗ ಪಾಟೀಲ್ ಸರ್, ಒಂದ್ ನಿಮಿಷ,
ಸರ್.
ನಿಮ್ ಸರ್ಕಾರದಾಗ ಯಾಕೆ ನೋಟಿಸ್ ಕೊಟ್ಟಿಲ್ಲ ಉತ್ತರ ಕೊಡಿ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಯಾಕೆ ಕೊಟ್ರಿ?
ವಕ್ಫ್ ಪ್ರಾಪರ್ಟಿಯಲ್ಲಿ
ನೀವು ಕೊಟ್ಟಿದ್ದೀರಲ್ಲ.
ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ನಾನು ಮಾತಾಡ್ತೀನಿ.
ದೇವಸ್ಥಾನ ಕೊಟ್ಟಿಲ್ಲ, ಶಾಲೆ ಕೊಟ್ಟಿಲ್ಲ.
ಅಲ್ಲ, ಇರ್ಲಿ, ನೀವು ನಿಮ್ ಸರ್ಕಾರದಲ್ಲಿ ಹೆಂಗ್ ಮಾಡಿದ್ರಿ, ಹಂಗೆ ಅವರು ಕೊಟ್ಟರೆ
ಬರೀ ನೀವೇ ಮಾಡೋದಿಲ್ಲ.
ಈಗ ಒಂದೊಮ್ಮೆ
ವಾಪಸ್ ತಗೋತಾರೆ.
ನಾವು ದೇವಸ್ಥಾನ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳು ವಿವಿಧವಾಗಿ ಹೇಳ್ತಾವ್ರೆ, ನಾವು ಮುಟ್ಟಲ್ಲ, ಯಾವ್ದಾದ್ರು ರೈತರು ನಾವು ವಾಪಸ್ ಕೊಡ್ತೀವಿ ಅಂತ.
ಬಿಜೆಪಿ ಸರ್ಕಾರದಲ್ಲಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಆದ್ರೂ ನೀವು ಬಿಡ್ತಾ ಇಲ್ವಲ್ಲ, ನಾವು ಮುಟ್ಟಲ್ಲ ರೀ.
ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಇಡೀ ಏನ್ ನಾವು ಕಟ್ಟಿ ದೇವಸ್ಥಾನ ಕಟ್ಟಿದ್ರು ವಾಪಸ್
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
2014
ತಡ್ರಿ ಒಂದ್ ನಿಮಿಷ.
ಹೇಳ್ತೇನೆ ನಾನು ಹೇಳ್ತೀನಿ.
ಯಾವ್ದಾದ್ರೂ ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಈಗ ಪಾಟೀಲ್ ಸರ್, ಈಗ ಒಂದ್ ಕಡೆ ಅಶೋಕ್ ಸರ್, ನಾನು 2 ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಮುಗೀತು ನಂದು.
ಇಲ್ಲ, ತಾಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದೇ ನಿಮಿಷ, ಮುಖ್ಯಮಂತ್ರಿ ಹೇಳಿದ್ದಾರೆ, ಇಲ್ಲ ಆರಾಮ್ಸೆ ಮಾತಾಡು. ಏನ್ ಸರ್, cool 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 cool.
ಮನೆ ಅಧ್ಯಕ್ಷರೇ, ಒಂದು ವಿಚಾರ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಾವು ನೋಟಿಸ್ ಅನ್ನ ಕೊಟ್ಟಿದ್ರು ವಾಪಸ್ ತಗೊಂತೀರಿ ಅಂತ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ, ಈಗ ಸದನದಲ್ಲೂ ಹೇಳಿದ್ದೀರ. ಅದಕ್ಕಿಂತ ಮುಖ್ಯವಾಗಿ ಕಾಲಂ ನಂಬರ್ 9 ಮತ್ತು ಕಾಲಂ ನಂಬರ್ 11 ಅಲ್ಲಿ ನಾ ಒಂದ್ ನಿಮಿಷ ಸರ್, ಅದನ್ನ ತೆಗಿಬೇಕಾದ್ರೆ ನೀವು 1994ನೇ ಇಸ್ವಿಯಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ, 74ರಲ್ಲಿ ಒಂದು ಗೆಜೆಟ್ ಆಗಿದೆ, ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ. ಆ ಗೆಜೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತತೆ. ಇಲ್ಲ ಅಂದ್ರೆ ತಿರ್ಗಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ತಿರ್ಗಿ ಇನ್ನೊಂದು ನೋಟಿಸ್ ಕೊಡ್ತಾರೆ. ಒಂದೇ ನಿಮಿಷ, ನಾನೇನ್ ಗಲಾಟೆ ಮಾಡಲ್ಲ ಸರ್.
ಹೇಳಿ ಹೇಳಿ ಹೇಳಿ.
ನಿಮ್ಮೂರಲ್ಲಿ ನಾನು ಮೊನ್ನೆ ಕೋಟ್ ಮಾಡಿ ಹೇಳಿದ್ದೀನಿ, ಇದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವೆ ನಂಬರ್ 153, 110 ಮನೆ ಎಲ್ಲ ಕುರುಬ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಅವ್ರು ಇವತ್ತಿಗೂ ಅಲಿತಾ ಇದ್ದಾರೆ ಸರ್. ಇವತ್ತಿಗೂ ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ನಿಮ್ಮ ಹತ್ರನೂ ಬಂದು ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನನ್ನ ಹತ್ರ. ಪ್ರತಿ ತಿಂಗಳು ಬಂದು ಇಲ್ಲಿ ನಿಂತ್ಕೊಂತಾರೆ ಸರ್.
ಆ ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು.
ಯಾಕೆ ಸರ್? ಯಾಕೆ ಸರ್ ನೋಟಿಸ್ ಯಾಕೋ ಯಾರು ಕೊಟ್ಟಿದ್ದು?
ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು. ಅಶೋಕರೇ, ಈಗ ಒಂದ್ ನಿಮಿಷ ಅಶೋಕ್ ಸರ್, ಒಂದ್ ನಿಮಿಷ ಕೂತ್ಕೊಂತಾನೆ.
ವಕ್ಫ್ ಬೋರ್ಡ್. ಅದೇ ನೀವು ಕೊಟ್ಟಿದ್ದಾನೆ ಹೈಕೋರ್ಟ್ಗೆ ಹೋಗಿರೋದು ಅವರು.
ಈಗ ನೋಟಿಸ್ ಕೊಟ್ಟಿರೋದು ತಪ್ಪಂತ ಇಲ್ಲ.
ಅಲ್ಲೆಲ್ಲ ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗವ್ರೆ, ಅವರೇನು ಹೈಕೋರ್ಟ್ಗೆ ಹೋಗಿಲ್ಲ.
ಈಗ ಒಂದ್ ನಿಮಿಷ, ನಾನ್ ಮಾತಾಡಲ್ಲ.
ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ.
ಆಯ್ತು, ನಾನು ಹೇಳ್ತೀನಿ ಕೇಳಿ.
ಇದ್ರಲ್ಲ ಇಂಥವು ನೂರಾರಿದೆ, ಇಂಥದ್ದು ನೂರಾರಿದೆ.
ಅಶೋಕಣ್ಣ, ಆ ನೋಟಿಸ್ ಯಾವಾಗ ಕೊಟ್ಟಿದ್ದು ದಯಮಾಡಿ ಹೇಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ, ಇವರು ಜನರಲ್ ಹೇಳಿದ್ರೆ
ಅದು ಕೃಷ್ಣರಾಜ ಸಾಗರದಲ್ಲಿ ನೋಟಿಸ್ ಯಾವಾಗ ಕೊಟ್ಟಿರೋದು? ಯಾವ ಟೈಮಲ್ಲಿ ಕೊಟ್ಟಿರೋದು ಹೇಳಿ ದಯಮಾಡಿ.
ನೋಡಿ
ಯಾವ ಟೈಮಲ್ಲಿ ನೋಟಿಸ್ ಕೊಟ್ಟವ್ರು ಹೇಳಿ ಒಂಚೂರು.
ಅಲ್ಲ, ನೋಟಿಸ್
ಕೃಷ್ಣರಾಜ ಸಾಗರದಲ್ಲಿ ನೋಟಿಸ್ ಯಾರು ಕೊಟ್ಟರು ಹೇಳಿ ದಯಮಾಡಿ.
ಹೇಳ್ತೀನಿ, ಹೇಳ್ತೀನಿ.
ಯಾವ ಕಾಲದಾಗ ಕೊಟ್ಟರು?
ಕೊಡ್ಲಿಕ್ಕೆ ಯಾವ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ ಹೇಳಿ, ಯಾರು ಕೊಟ್ಟರು ನೋಟಿಸ್?
ಮುಖ್ಯ
ಆ ಕಾಯ್ದೆಯನ್ನು ರದ್ದು ಮಾಡ್ತೀರಾ ಈಗ?
ನೋಟಿಸ್ ಬಾಲಕೃಷ್ಣ ಅವರು ಹೇಳ್ತೀನಿ, ಬಾಲಕೃಷ್ಣ ನಿನ್ನ ಉತ್ತರ ಹೇಳ್ತೀನಿ, ನಿನ್ಗೆ ಹೇಳ್ತೀನಪ್ಪ, ನಿನ್ಗೆ ಹೇಳ್ತೀನಿ.
ಅಧ್ಯಕ್ಷ ಅವ್ರು ಹೇಳ್ಬೇಕು ಯಾರು ಕಾರಣದಲ್ಲಿ ನೋಟಿಸ್ ಕೊಟ್ರು ಅಂತ ಹೇಳಿ.
ನೋಟಿಸ್ ನಮ್ ಕಾಲದಲ್ಲೂ ಕೊಟ್ಟಿದ್ದಾರೆ.
ಈ ವಿಚಾರಕ್ಕಷ್ಟೇ ನಾವು ಕೇಳ್ತಾ ಇರೋದು.
ಇದಕ್ಕೆ ಯಾವ್ದಕ್ಕೆ?
ಈ 100 ಮನೆ ವಿಚಾರಕ್ಕೆ ಯಾರು ಕೊಟ್ಟರು ನೋಟಿಸ್ ದಯಮಾಡಿ ಹೇಳಿ. ದಯಮಾಡಿ.
ಎಲ್ಲರೂ ಕೊಟ್ಟಿದ್ದಾರೆ, ಮೂರು ಪಾರ್ಟಿನೂ ಕೊಟ್ಟಿದ್ದೀರಿ, ಮೂರು ಪಾರ್ಟಿನೂ ಕೊಟ್ಟಿದ್ದಾರೆ,
ನೀವೇ ಕೊಟ್ಟರು. ಯಾರು ಕೊಟ್ಟಿರೋದು?
ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ.
ಮೂರು ಪಾರ್ಟಿನೂ ಕೊಟ್ಟಿದ್ದಾರೆ. ನಾನು ಹೇಳೋದು ಈ
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟಿರೋದು ಅದು.
ಮತ್ತೆ ತೊಂದರೆ ಕೊಟ್ಟವ್ರು ನೀವು, ತೊಂದರೆ ಕೊಟ್ಟಿರೋರು ನೀವು,
ನಿಮ್ ಕಾಲದಲ್ಲೇ ನೀವು ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟು.
ಯಾಕೆ ಕೊಟ್ರು?
ಆಮೇಲೆ ಒಂದ್ ಹೇಳ್ತೀನಿ ಅಶೋಕ್ ಸರ್,
ಯಾಕೆ ಕೊಟ್ರು?
ನೀವೇ ತೊಂದರೆ ಕೊಡೋದು, ನೀವೇ ಸಮಾಧಾನ
ಒಂದ್
ಯಾಕೆ ಕೊಟ್ರು?
ಮಾಡೋದು.
ಒಂದ್ ನಿಮಿಷ.
ನೋಟಿಸ್ ಕೊಡ್ಲಿಕ್ಕೆ ಯಾರೋ
ನೀವು ಕಾಯ್ದೆ ಮಾಡಿದ್ದೀರಾ, ಅದು ಕೊಟ್ಟಿದ್ದಾರೆ. ನೀವು ಕಾಯ್ದೆ ಮಾಡಿದವರು ನೀವು ಕಾಂಗ್ರೆಸ್ ಅವರು, ಅದು ಕೊಟ್ಟಿದ್ದಾರೆ.
ಈಗ
ನೀವೇ
ಕಾನೂನು
ಈಗ
ನೋಟಿಸ್ ಕೊಟ್ಟು ಅವರು ಕೊಟ್ಟಾಗ ನಾವು ಮಾಡ್ಬಿಟ್ಟಿದ್ದಾರೆ.
ನೀವೇ ನಾಳೆ ನೋಟಿಸ್ ಕೊಟ್ಟಿಲ್ಲ ನೀವೇ.
ಮಾಡಬೇಕಾಗಿತ್ತು.
ಅದು ತಾವೇ
2023 ತನಕ ಇದ್ರಲ್ಲ, ಯಾಕೆ ನೀವು ವಾಪಸ್ ತಗೊಂಡಿಲ್ಲ? ನೀವು ವಾಪಸ್ ತಗೊಬೇಕಾಗಿತ್ತು.
ಗೌರ್ಮೆಂಟ್ ಚುನಾವಣೆ ನೋಟಿಸ್ ಕೊಟ್ಟು
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ?
ಅಶೋಕ್ ಸರ್, ಈಗ ಏನ್ ಹೇಳ್ತಾ ಇದ್ದೀರಾ?
ಜನ ಪ್ರೊಟೆಕ್ಟ್ ಮಾಡೋ
ತಿಳಿಯೋದಿಲ್ಲ.
ಯಾಕೆ ಸಭಾಧ್ಯಕ್ಷ
ಅವತ್ತು ಜನ ಬಿಡಲ್ಲ ಅವತ್ತು.
ಪಕ್ಷದ ನಾಯಕರು ಅವ್ರಿಗೆ ಕ್ಲಾರಿಫೈ ಮಾಡಿದ್ರು.
ಒಬ್ರು ಒಬ್ರು ಒಬ್ರು
ನೀವು ಕೇಳ್ರಿ, ಏನ್ ಕೇಳ್ತಾ ಇದ್ದೀರಿ?
ನೋಟಿಸ್ ಕೊಡ್ಲಿಕ್ಕೆ ಕಾರಣವಾದಂತ ಕಾಯ್ದೆಯನ್ನು ವಿಡ್ರಾ ಮಾಡ್ತೀರಾ?
ಆಯ್ತು, ಅವರಿಗೂ ಹೇಳ್ರಿ.
ಈ ನೋಟಿಸ್ ಬಿಜೆಪಿ ಸರ್ಕಾರ ಇದ್ದಾಗ ಅದಾದ್ಮೇಲೆ ನಿಮ್ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಒಬ್ರು
ಕಾಯ್ದೆ ಬಿಜೆಪಿ ಸರ್ಕಾರ ಕಾಯ್ದೆ ತಂದಿದ್ದು
ಆ ಸರ್ಕಾರ ಆ ಕಾಯ್ದೆ ತಗೊಂಡಿಲ್ಲ. ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ?
54ರಲ್ಲಿ ಸಮಯ ಕೇಳಿ, 54ರಲ್ಲಿ ಕಾಯ್ದೆ ಮಾಡಿಕೊಟ್ಟಿದ್ದೀವಿ.
ಹೇಳ್ರಿ, ಹೇಳ್ರಿ,
ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ.
ಏನ್ ಕೇಳ್ಬೇಕು
ಈಗ ಅಶೋಕಣ್ಣ, ಈಗ ಒಂದ್ ನಿಮಿಷ.
ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ.
ಹೇಳಿ ಹೇಳಿ ಹೇಳಿ, ಹೋಗ್ಲಿ.
ಈಗ
ಜ್ಞಾನೇಂದ್ರ ಸಾಹೇಬ್ರ,
ಸುಮ್ಮನೆ ಸರ್ಕಾರ
ಕ್ಲಾರಿಫೈ ಮಾಡ್ತಾರ, ಕುತ್ಕೊಳ್ರಿ ನೀವು,
ಬಲು ಬಲು ಈಗ ಅಶೋಕ್ ಸರ್,
ಕಿರಿಕ್ ಮಾಡಿ ಯಾಕೆ ಕೊಟ್ರಿ
ಈಗ ಅಶೋಕ್ ಸರ್,
ನೀವು
ನೀವು
ನಿಮ್ಮಂತೂ ಈಗ ತಾವೇ ಹೇಳಿದ್ರಿ, ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದಿರ, ಕರೆಕ್ಟಾನೆ?
ಮಂತ್ರಿಗಳು ಉತ್ತರ ಹೇಳುವಾಗ ನಿಮ್ಗೆಲ್ಲ ಯಾಕೆ ಇದು ಮಾಡ್ತೀರಿ? ಕುತ್ಕೊಳ್ರಿ ತೆಳಗ
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್ ಒಂದ್ ನಿಮಿಷ
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ, ಉತ್ತರ ಹೇಳಕತ್ತಾರ.
ನಾವು ಇವತ್ತು ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಆಯ್ತು, ಆಮೇಲೆ
ರೈತರು ಅನ್ನ ಕೊಡ್ತಾರೆ, ಅನ್ನದಾತರವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ 15 ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರ ಮೆರವಣಿಗೆ.
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ ಮಾಡಬಾರ್ದು ಕೇಳಿ,
ಗೌಡ್ರೆ,
ಪ್ರಾಣಿಗಳಿಂದ ಹೆಸರು ತಕ್ಷಣ ಕೇಳ್ರಿ ಅಧ್ಯಕ್ಷರೇ,
ಒಂದ್ ನಿಮಿಷ ಮಾತಾಡ್ಕೊಡಿ,
ಯಾರು ಮಾತಾಡ್ಬೇಡ್ರಿ
ಆ ಪ್ರಾಣಿಗಳಿಂದ ಹೆಸರು
ರಾಜಕೀಯ ಮಾಡ್ಬೇಕು.
ದಯವಿಟ್ಟು.
ತಕ್ಷಣ
ಈ ತರ ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಅಲ್ಲ,
ರೈತರಿಗೆ ಮಾರಾಟಕ್ಕೆ
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಅವ್ರು ಹೇಳಿದ ಮೇಲೆ ನಿಮಗೆ ತೃಪ್ತಿ ಆಗ್ತಾ ಮಾತಾಡ್ರಿ, ಕೇಳೋದಿಲ್ಲ.
ಉಪಚುನಾವಣೆ ಬರ್ತಾ ಇದೆ, 3 ಉಪಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ ಕಲ್ಸವ್ರೆ,
ಪ್ರಾಣಿಗಳು.
ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ನೀವು ಒಬ್ಬರೇ ಮಾತಾಡ್ರಿ, ನೀವು ಕುತ್ಕೊಳ್ರಿ.
ತಕ್ಕ ಪಾಠ ಕಲ್ಸವ್ರೆ. 3-3 ನಾವು ಗೆದ್ದಿದ್ದೀವಿ. ನೀವೇನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ ಇಶ್ಯೂ ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲಾಂದ್ರೆ ಇದು ಇಶ್ಯೂ ತರ್ತಾ ಇರ್ಲಿಲ್ಲ.
ಅಲ್ಲಿ ಅವ್ರು ನಿಂತರು, ಆಮೇಲೆ ನೀವು ನಿಂತ್ರಿ, ಕುಂದ್ರಿ, ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆಗೋಸ್ಕರ ಈ ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.